ಇನ್ನ ಪಾಪ ಅವ್ರಿಗೆ ಒನ್ ಇಯರ್ ಕೂಡ ಆಗಿಲ್ಲ ಅಲ್ಲ?
ಹೌದು, ಹದಿನೈದು ದಿನ ಬರ್ಬೇಕು ಗೈಸ್.
ಆ ಇನ್ನ ಫಿಫ್ಟೀನ್ ಡೇಸ್ ಹೋದ್ರೆ ಒನ್ ಅಂದ್ರು. ಆಮೇಲೆ ನಾವೇನ್ ಅವ್ರ ಮನೆಗ್ ತಿನ್ನಕ್ ಹೋಗ್ತೀವಾ, ಇಲ್ಲ ಅವ್ರೇನ್ ನಮ್ ಮನೆಗ್ ಬಂದ್ ತಿಂತಾರಾ ಅಂತ ಈ ರೀತಿ ಉಡಾಫೆಲ್ ಮಾತಾಡಿದ್ರು.
ಸುಮ್ನೆ ಏನೇನೋ ಕೆಟ್ಟ ಕೆಟ್ಟ ರೀತಿಲಿ ಕಮೆಂಟ್ ಮಾಡೋದು, ಹರ್ಟ್ ಮಾಡೋದ್ ಮಾಡ್ಬೇಡಿ. ನಮ್ಗೆ ಪ್ರಾಬ್ಲಮ್ಸ್ ಇರೋ ಪ್ರಾಬ್ಲಮ್ಸ್ ಸಾಕು ನಿಮ್ ಕಮೆಂಟ್ಸ್ ಇಂದ.
ವಿಡಿಯೋಸ್ ಅಲ್ಲಿ ಹೇಳ್ತೀನಿ, ಏನೋ ಒಂದು ಒಳ್ಳೆ ವಿಚಾರ ಪಾಸಿಟಿವ್ ಆಗಿ ಹೇಳಿದಾರೆ ನನ್ಗೆ, ನೋಡೋಣ.
ಹೋಗಿ ಏನಿಲ್ಲ, ನನಗೇನ್ ಗೊತ್ತಿತ್ತು ಅದನ್ನ ಹೇಳಿದ್ದೀನಿ. ಏನಕ್ಕಂದ್ರೆ ಅವ್ರದ್ದು ನಮ್ದು ಒಂದೇ ತರ ಪರಿಸ್ಥಿತಿ ಇರೋದ್ರಿಂದ ನನ್ಗೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತು ಶುಕ್ರವಾರ. ಸೊ ರಂಗೋಲಿ ಬಿಡ್ತಾ ಇದ್ದೆ ಮನೆ ಮುಂದೆ. ನಮ್ಮಪ್ಪ ಅಲ್ಲೇ ಕುತ್ಕೊಂಡಿದ್ರು. ಇವಳು ರಂಗೋಲಿ ಬಿಡ್ತಾಳ ಇಲ್ವಾ ಬೇಗ ಎದ್ದು ಅಂತೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ರು. ಸೊ ನಾನು ಸಹ ಇವಾಗ ರಂಗೋಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ದಿವಸ ದಿವಸ ಹಿಂಗೆ ಆ ಬಿಡ್ತಾ ಇದ್ರೆ ನನಗೂ ಸಹ ಪರ್ಫೆಕ್ಷನ್ ಬರ್ಬೋದು ಅಂತ ಹೇಳಿ. ಬಟ್ not bad, ತುಂಬಾ ಅದ್ಭುತವಾಗಿ ಅಂತ ಏನಿಲ್ಲ, ಓಕೆ ಓಕೆ ತರ ನಾನು ಸಹ ರಂಗೋಲಿ ಬಿಟ್ಟಿದ್ದೆ. ಆ್ಯಂಡ್ ಸ್ವಲ್ಪ ನಾಷ್ಟಕ್ಕೆ ಇಡ್ಲಿನೇ ತರಿಸಿದ್ದೆ, ಮಗಳಿಗೆ ಹುಷಾರಿರ್ಲಿಲ್ಲ ಅಲ್ಲ, ಸೊ ಹಂಗಾಗಿ ಇಡ್ಲಿ ತರ್ಸ್ಕೊಂಡ್ ತಿಂದ್ವಿ ಎಲ್ರೂನು. ಟೈಮ್ ಬಂದು ಈಗ ಹನ್ನೊಂದುವರೆ ಆಗಿದೆ. ನನ್ ಮಗಳಿಗೆ ನೈಟಿಂದ ಆ ನೆಗಡಿ, ಜ್ವರ, ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಒಂಥರ ಅವಳಿಗೆ ಥ್ರೋಟ್ ಎಲ್ಲ ಒಂಥರ ಕಿಚ ಕಿಚ ಅಂತಿತ್ತು ಅನ್ಸುತ್ತೆ, ಹಿಂಸೆ ಆಗ್ತಿತ್ತು ಅವಳಿಗೆ. ವಿಕ್ಸ್ ಎಲ್ಲ ಹಚ್ಚಿ ಎಲ್ಲ ಆ, ಮಲಗಿಸ್ತಾ ಇದ್ದೆ, ತ್ಯಾವದ್ ಬಟ್ಟೆ ಎಲ್ಲ ಮಾಡ್ಬಿಟ್ಟು. ಆ ಅವಳಿಗೆ ನೈಟ್ ಎಲ್ಲ ಫುಲ್ಲು ನಿದ್ದೆನೆ ಮಾಡಿಲ್ಲ ನನ್ ಮಗಳು. ಅಂಡ್ ನನ್ ಮಗನ್ಗೂ ಸ್ವಲ್ಪ ಆ ಆ ಮೂಗೆಲ್ಲ ಒಂಥರ ನೆಗಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಅವನ್ಗೂನು. ಮಕ್ಳಿಗೆ ಹುಷಾರ್ ತಪ್ಪಿದ್ರೆ ನಮ್ಗೊಂಥರ ಟೆನ್ಷನ್ನು. ನೋಡಿ, ನನ್ ಮಗ್ಳಿಗೆ ಐಸ್ ಕ್ರೀಮ್ ತಿನ್ಬೇಡ, ಆ ಚಾಕ್ಲೇಟ್ ತಿನ್ಬೇಡ ಅಂತ ಎಷ್ಟ್ ಹೇಳಿದ್ರು ಹಠ ಮಾಡಿ ತರ್ಸ್ಕೊಂತಾಳೆ. ಅಂಗಡಿಗೆ ಹೋದ್ರೆ ಸಾಕು ಐಸ್ ಕ್ರೀಮ್ ಅಂತ ಹಠ ಮಾಡ್ತಾಳೆ. ಹಿಂಗ್ ಹಠ ಮಾಡಿದ್ರೆ ನಮ್ಗೆ ಕೊಡ್ಸ್ದಂಗೂ ಇರಕ್ ಆಗಲ್ಲ, ನಾವ್ ಕೊಡ್ಸ್ಬಿಡ್ತೀವಿ. ಆಮೇಲೆ ಈ ಮಳೆ ಬರುತ್ತೆ, ಬಿಸ್ಲು ಬರುತ್ತೆ, ಹಿಂಸೆ. ಇವಾಗ ಮಲ್ಕೊಂಡಿದಾರೆ ಇಬ್ರು, ಇವಾಗ ಇಬ್ರುನು ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ತೀನಿ ನಾನು. ಇನ್ನ ಹಿಂಗೆ ಬಿಟ್ರೆ ಸುಮ್ನೆ ನಾನು ಹೋಮ್ ರೆಮಿಡೀಸ್ ಟ್ರೈ ಮಾಡೋಣ ಅಂತ ಒಂದೊಂದ್ಸಲಿ ಮಾಡ್ತೀನಿ, ಮತ್ತೆ ಕೆಲವೊಂದ್ಸಲಿ ವರ್ಕ್ ಆಗುತ್ತೆ, ಕೆಲವೊಂದ್ಸಲಿ ವರ್ಕ್ ಆಗಲ್ಲ. ಇದು ಹಾಸ್ಪಿಟ್ಲ್ ಕರ್ಕೊಂಡೋಗ್ ಒಂದ್ಸಲಿ ತೋರ್ಸ್ಕೊಂಡ್ ಬಂದ್ಬಿಟ್ರೇನೆ ಸರಿ ಅಂತ ಅನ್ಬಿಟ್ಟು ಹೊರಟಿದೀನಿ. ಆಲ್ರೆಡಿ ಟೈಮ್ ಆಯ್ತು, ಇನ್ನೇನ್ ಡಾಕ್ಟ್ರು ಬಂದಿರ್ತಾರೆ, ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಬಂದಿರ್ತಾರೆ. ಇಲ್ಲೇ ಹೋಗ್ತೀನಿ ಫ್ಯಾಮಿಲಿ ಡಾಕ್ಟರ್ ಹತ್ರ. ಸೊ ಬನ್ನಿ, ಇಬ್ರು ಮಲ್ಕೊಂಡಿದ್ದಾರೆ, ಎಬ್ಬರ್ಸ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಈಗ ನಾನು. ಬಾ ಚಿನ್ನಿ, ಬಾ ಬಾಮ್ಮ. ತಮ್ಮ ಪಾಪ ಮಲ್ಕೊಂಡು ನನ್ನ ಕರ್ಕೊಂಡು ಹೋಗೋಣ ಬಾ, ಬೇಗ ಬಾ ಬಾ ಬಾಮ್ಮ, ಡಾಕ್ಟ್ರು ಹೋಗ್ಬಿಡ್ತಾರೆ ಬಾ ಬಾಮ್ಮ. ಸುಸ್ತುಗೇನೆ ಬಾ, ಔಷಧಿ ಕೊಡ್ತಾರೆ, ಜ್ಯೂಸ್ ಎಲ್ಲ ಕೊಡಿಸ್ತೀನಿ ಬಾ ನಿನ್ಗೆ, ಬಾ.
ಚಪ್ಪಲ್ ಹಾಕೋ. ಏನಮ್ಮ? ಬೆಳ್ಳುಳ್ಳಿ ಆ ಕಡೆ ಚಿನ್ನಿ, ಕೋಳಿ ಎಲ್ಲ ಬಂದೆಲ್ಲ ಇದು ಮಾಡಿ ಜರುಗಿಸ್ಬಿಡುತ್ತೆ. ಏನಮ್ಮ? ನೋಡು ಅಲ್ಲೇ ಕೋಕ ನಿಂಕೂತೈತ್ ನೋಡು. ನಮ್ದು ಎರಡು ಕೋಕ ಅಲ್ಲಿ ನೋಡ್ದ. ಇನ್ನ ಒಂದ್ ಏಳು ಪಿಳ್ಳೆ ಐತಲ್ಲ, ಅದನ್ನ ನಮ್ಮ ರಿಲೇಟಿವ್ಸ್ ಮನೆಗೆ ಇಲ್ಲೇ ಪಕ್ಕದಲ್ಲಿ ಕೊಟ್ಬಿಟ್ಟಿದೀವಿ. ಇದೊಂದೆರಡು ಕೋಳಿ ಇಟ್ಕೊಂಡಿದೀವಿ ಅಷ್ಟೆ. ಸರಿ ಸರಿ ಬಾ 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 ಬೇಗ ಬಾ. ನೋಡಮ್ಮ. ಹಾ ಅಲ್ಲಿ ಕೂತ್ಕೊಂಡವನ ಗುಂಡ ಬಿಡು, ಅವ್ನು ಡಾಕ್ಟ್ರ್ ಹತ್ರನೇ ಇರ್ಲಿ ಬಿಡು ಬಿಡು ಅವನು ಡಾಕ್ಟ್ರ್ ಹತ್ರ ಇರ್ಲಿ, ನೀನೊಬ್ಳೆ ಸಾಕು ಬಾ. ಇರ್ಲಿ ಬಿಡು ಚಿನ್ನಿ, ಅವನು ಬೇಡವಾ? ಹ್ಮ್ ನೋಡಲ್ಲಿ. ಹ್ಮ್ ಬಾ. ಏನ್ಪಾ ಅದು? ಬಾ ಚಿನ್ನಿ. ಡಾಕ್ಟ್ರಾ? ಹ್ಮ್ ತಾತಂಗ್ ತೋರ್ಸನ?
ಹೋಗ್ ಹೋಗ್
ನೋಡ್ ಚಿನ್ನಿ, ತಮ್ಮ ಪಾಪ ಚೆನ್ನಾಗ್ ಆಟ ಆಡ್ತಾವನ್ ಬಾಯ್ಲಿ. ಹಾ ಬಾ.
ಬಾಯ್ ಅಂತಾನೆ, ಬಾಯ್ ಅಂದ್ರೆ ಬಾಯ್ ಅಂತಾನೆ, ಬಾಯ್ ಅಂದ್ರೆ.
ಹಾ ಹ್ಞೂ ಟಾಟಾ ಟಾಟಾ ಬಾಯ್ ಗುಂಡ, ಟಾಟಾ. ಹ್ಞೂ ಟಾಟಾ ಬಾಯ್. ಹ್ಞೂ ನೋಡಲ್ಲಿ ಟಾಟಾ ಮಾಡ್ತವನು ಹೋಗು ಅಂತ. ಹ್ಞೂ ಸರಿ ಟಾಟಾ. ಏನಮ್ಮ ಏನಂತವಳೆ?
ನಾನು
ಹಾ
ಕೆಮ್ತಾ ಇದೆಯಲ್ಲ ಹಾಕೊಂಡ್ರೆ ಚೂರು ಒಂದ್ ಬರ್ಬಿಟ್ಟಿಯಲ್ಲ ನೀನು ಅಂದ್ರೆ.
ಹಾ ಇವಾಗ ಔಷಧಿ ಕುಡಿಬೇಕು ಮನೆಗೆ ಹೋಗಿ. ಹ್ಮ್.
ಇನ್ನೇನ್ ಬೇಕು ಚಿನ್ನಿ? ಇಲ್ಲಿ ಇಡು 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 ಇಲ್ಲಿಡು. ಮನೆಗ್ ಬಂದ್ವಿ. ಅಷ್ಟ್ರಲ್ಲಿ ನಮ್ಮ ಅಪ್ಪನೂ ಹೊರಗಡೆ ಹೋಗಿದ್ರು. ಆ, ನಿಮ್ಗೆ ಗೊತ್ತಿರುತ್ತೆ ಸರ್ಟಿಫಿಕೇಟ್ ಅದು ಇದು ಅಂತೆಲ್ಲ ಓಡಾಡಿ ತಗೊಬೇಕಲ್ವಾ. ಸೊ ಹಂಗಾಗಿ ನಮ್ಮಪ್ಪನೂ ಸ್ವಲ್ಪ ಬ್ಯುಸಿ ಇರ್ತಾರೆ. ಆ್ಯಂಡ್ ಯಾಕೆ ಅಪ್ಪ ಬಂದಿಲ್ಲ ನಿಮ್ ಜೊತೆ ಅಂತೆಲ್ಲ ಕೇಳ್ತಿರಲ್ಲ, ಸೊ ಹಂಗಾಗಿ ಹೇಳ್ದೆ. ಮನೇಲಿ ಸ್ವಲ್ಪ ಹಳಸಿನ ಹಣ್ಣು ತಂದು ಕೊಟ್ಟಿದ್ಲು ನನ್ನ ಕಸಿನು. ನನಗ್ ಬಿಡ್ಸೋದಕ್ಕೆ ಒಂಥರ ಹಿಂಸೆ, ಅದನ್ನ ತಿನ್ನೋದಕ್ಕೇನೋ ಇಷ್ಟ, ಬಟ್ ಅದನ್ನ ಬಿಡ್ಸಬೇಕಾದ್ರೆ ಅಂಟಂಟೆಲ್ಲ ಆಗುತ್ತಲ್ಲ, ಸೊ ಹಂಗಾಗಿ ರಾಗಿ ಹಸಿಟ್ಟು ಎಣ್ಣೆ ಹಾಕೊಂಡ್ ಬಿಡಿಸ್ಬೋದು. ಆ್ಯಂಡ್ ನನ್ನ ಫ್ರೆಂಡು ಕೂಡ ಬರ್ತೀನಿ ಅಂತ ಹೇಳಿದ್ಲು ಮನೆಗೆ, ಸೊ ಹಂಗಾಗಿ ಬೇಗ ನಾನು ಅಡ್ಗೆ ಮಾಡ್ಕೊತಾ ಇದ್ದೆ.
ನಾನು ಇಲ್ಲಿವರೆಗೂ ನೋಡಿಲ್ಲ. ಮೊನ್ನೆ ಬೇರೆ ಅಲ್ಲಿ ಬೇರೆ ಬಂದಿದ್ದಂತೆ.
ಬಾಕ್ಲಾಕಪ್ಪ.
ಅದಕ್ಕೆ ನಾನು ಹೇಳೋದು.
ಮನೆ ಎದುರುಗಡೆ ಅಲ್ಲಿ ಹಾವು ನೋಡಿದ್ಲಂತೆ ಇವಳು ನನ್ನ ಫ್ರೆಂಡು. ಸೊ ಹಂಗಾಗಿ ನಮ್ಮಪ್ಪ ಕರೆದು ತೋರಿಸ್ತಾ ಇದ್ರು, ನೋಡಿ ಅಲ್ಲಿ ಹಾವು ಬಂದಿದೆ ಅಂಕಲ್ ಅಂತ ಹೇಳ್ಬಿಟ್ಟು. ಮೊನ್ನೆ ಎಲ್ಲ ಒಂದ್ ಹಾವು ಬಂದಿತ್ತು, ಸೊ ಭಯ ಆಗಿ ನಾವು ಬಾಕ್ಲೆಲ್ಲ ಹಾಕೊಂಡಿದ್ವಿ.
ಸೊ ಇವಾಗ ಮಕ್ಳಿಗೆ ಔಷಧಿ ಎಲ್ಲ ಹಾಕಿ ಹಾಸ್ಪಿಟ್ಲ್ಗೆ ಹೋಗ್ ಬಂದೆ, ಔಷಧಿ ಎಲ್ಲ ಹಾಕೊಂಡೆ. ಆ ಇವ್ರು ನೋಡಿದೀರಾ ಅನ್ಸುತ್ತೆ ನೀವು ಯೂಟ್ಯೂಬ್ ಅಲ್ಲಿ, ಸುಷ್ಮ ಸುಷ್ಮಿತಾ ಕನ್ನಡ ಸುಷ್ಮಾ ಆ ಸುಷ್ಮಾ ಕನ್ನಡ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು.
ಸುಷ್ಮಾ ಕನ್ನಡ ಬ್ಲಾಗ್ಸ್.
ಇವರ ಸಬ್ಸ್ಕ್ರೈಬರ್ಸು ನನ್ನ ಚಾನಲ್ ನೋಡ್ತೀರಾ, ನನ್ನ ಸಬ್ಸ್ಕ್ರೈಬರ್ಸು ಇವ್ರ ಚಾನಲ್ಲು ಸಹ ನೋಡ್ತೀರಾ, ಫಾಲೋ ಮಾಡ್ತೀರಾ, ಇಬ್ರಿಗೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಯಾಕೆ ಅಂತಂದ್ರೆ ಆ, ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿದೆ ನಮ್ಮನೆ ಮಕ್ಕಳು ಅಂತ ಹೇಳ್ಬಿಟ್ಟು. ಆ ಇವರು ಸೈಮಲ್ಟೇನಿಯಸ್ ಆಗಿ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ರು. ನನ್ಗೆ ಒಂದು ಫೋ ಒಂದ್ ನಾಲ್ಕೈದು ತಿಂಗಳಿಂದ ಪರಿಚಯ ಅನ್ಕೊಂತೀನಿ ನಾನು ಇವ್ರಿಗೆ. ಹಿಂಗೆ ಆ ಒಂದು ಕ್ಯೂರಿಯಾಸಿಟಿಯಿಂದ ಹೋಗಿ ಇವ್ರ ಚಾನಲ್ ನೋಡಿದಾಗ ಅವಾಗ ಅಂಡರ್ಸ್ಟುಡ್ ಆಗಿದ್ ನನ್ಗೆ, ಇವ್ರಿಗೂನು ಸಹ ನನ್ ತರಾನೇ ಹಸ್ಬೆಂಡ್ ಇಲ್ಲ, ಪಾಪ ಹೆಲ್ತ್ ಇಶ್ಯೂಸ್ ಇಂದ ಅವರು ಎಕ್ಸ್ಪೈರ್ ಆದ್ರು. ಇನ್ನ ಪಾಪ ಅವ್ರಿಗೆ ಒನ್ ಇಯರ್ ಕೂಡ ಆಗಿಲ್ಲ ಅಲ್ಲ,
ಹೌದು, ಹದಿನೈದು ದಿನ ಬರ್ಬೇಕು ಗೈಸ್.
ಆ ಇನ್ನ ಫಿಫ್ಟೀನ್ ಡೇಸ್ ಹೋದ್ರೆ ಒನ್ ಇಯರ್ ಆಗುತ್ತೆ ಪಾಪ ಇವ್ರಿಗೆ. ಆ ಒಂದು ಚಿಕ್ಕ ಹೆಣ್ಪಾಪು ಇದೆ ನಾಲ್ಕು ವರ್ಷದ್ದು. ಜೀವನ ಎಷ್ಟು ಕಷ್ಟ ಅಂದ್ರೆ ನಾನ್ ನಮ್ದೇ ಕಷ್ಟ ನಮ್ದೇ ಕಷ್ಟ ಅಂತ ಇರ್ತೀವಿ, ಬಟ್ ಆಚೆ ಪ್ರಪಂಚದಲ್ಲಿ ತುಂಬಾ ಜನ ಇರ್ತಾರೆ ಈ ತರ ಕಷ್ಟ ಪಡೋರು. ಸೊ ಇವ್ರಿಗೂ ಸಹ ಸಪೋರ್ಟ್ ಮಾಡಿ. ಆ ಇವ್ರು ಒಳ್ಳೊಳ್ಳೆ ವ್ಲಾಗ್ಸ್ ನ ಹಾಕ್ತಾ ಇರ್ತಾರೆ, ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತಾರೆ, ಇನ್ಫಾರ್ಮೇಶನ್ ಇರುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ ಯಾರೋ ಒಬ್ರು ನನ್ಗೆ ಹೇಳಿದ್ರು, ಏ ಯೂಟ್ಯೂಬ ಬಿಡು, ಏನಂತೆ ಇವಾಗ, ಏನ್ ಬಾಂಡಿಂಗ್ ಇಟ್ಕೊಳ್ಳೋದು, ಏನ್ ರಿಲೇಶನ್ಶಿಪ್ ಫ್ರೆಂಡ್ಶಿಪ್ ಎಲ್ಲ ಏನ್ ಇಟ್ಕೊಳ್ಳೋದು, ನಮ್ ವಿಡಿಯೋಸ್ ನಾವ್ ಹಾಕ್ತಿವಿ, ಅವ್ರ ವಿಡಿಯೋಸ್ ಅವ್ರು ಹಾಕೊಂಡ್ ಹೋಗ್ತಾರೆ ಅಂತ ಅಂದ್ರು. ಆಮೇಲೆ ನಾವೇನ್ ಅವ್ರ ಮನೆಗ್ ತಿನ್ನಕ್ ಹೋಗ್ತೀವಾ, ಇಲ್ಲ ಅವ್ರ ಏನ್ ನಮ್ ಮನೆಗ್ ಬಂದ್ ತಿಂತಾರಾ ಅಂತ ಈ ರೀತಿ ಉಡಾಫೆಲ್ ಮಾತಾಡಿದ್ರು. ಒಂದು ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ, ಇರ್ಬೇಕು ಅದೊಂದು. ಇವಾಗ ಯೂಟ್ಯೂಬ್ ಅಂತಂದ್ರೆ ನಾನು ಪ್ರತಿ ಸಲಿನೂ ಹೇಳ್ತಾ ಇರ್ತೀನಿ, ನಾನು ಹ್ಮ್ ಸುಮ್ನೆ ಮಾಡಲ್ಲ, ಸುಮ್ನೆ ಮಾಡ್ತಾ ಇಲ್ಲ, ಜವಾಬ್ದಾರಿ ಇದೊಂದು ಒಂದು ರಿಲೇಶನ್ಶಿಪ್ ಬಿಲ್ಡ್ ಮಾಡ್ಬೇಕು ನಾವು, ಒಳ್ಳೆ ರೀತಿ ಐಡೆಂಟಿಟಿ ಆಗಿರ್ಬೋದು, ಒಂದು ಇನ್ಸ್ಪಿರೇಷನ್ ಆಗಿರ್ಬೋದು, ಈ ರೀತಿ ಬಿಲ್ಡ್ ಮಾಡಿರುವಾಗ ನಮ್ ಇವಾಗ ಅವ್ರು ನಮ್ ಮನೆಗ್ ಒಂದ್ ಪ್ರೀತಿ ವಿಶ್ವಾಸದಿಂದ ಏನಕ್ ಬಂದಿದ್ದಾರೆ ಅಂತಂದ್ರೆ, ನನ್ನ ವ್ಲಾಗ್ಸ್ ಅವರು ಅಷ್ಟು ಒಂದು ಎಫೆಕ್ಟಿವ್ ಆಗಿ ನೋಡಿದಾರೆ. ಅದೇ ಒಂದ್ ಪ್ರೀತಿ ವಿಶ್ವಾಸಕ್ಕೆ ಇವಾಗ ಅವ್ರು ಬಂದಿದ್ದಾರೆ, ನಾಳೆ ದಿವಸ ನಾನ್ ಅವ್ರ ಮನೆಗ್ ಹೋಗ್ತೀನಿ, ಕರ್ದಿದ್ದಾರೆ.
ಹೌದು ಹೌದು, ಅವ್ರು ಬರ್ಲೇಬೇಕು.
<laughs>
ನಾನು ಅಂದ್ರೆ ಇವಾಗ ಸದ್ಯಕ್ಕೆ ಅವ್ರಿರೋ ಪರಿಸ್ಥಿತಿಲಿ ಬರಕ್ಕಾಗಲ್ಲ.
ಹ್ಮ್
ಮುಂದೊಂದ್ ದಿನ ಅಂಕಲ್ ಹೇಳಿದೀನಿ, ಮೈಸೂರ್ ಕಡೆ ಬಂದಾಗ ಖಂಡಿತವಾಗ್ಲೂ ಬರ್ಬೇಕು. ನಾನ್ ನಿಜ ಹೇಳ್ತೀನಿ, ನಾನು ಇವತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀನಿ ಅಂದ್ರೆ ಇಬ್ರೇ ಕಾರಣ, ಇವ್ರೊಂದು ಸವಿತಾ ಅವರು. ಸುಮ್ ಸುಮ್ನೆ ಕ್ಯಾಮ್ರಾ ಮುಂದೆ ಹೇಳ್ಬೇಕು ಅಂತ ಹೇಳಲ್ಲ, ಹಂಗ್ ಹೇಳೋದಾದ್ರೆ ಯಾರೋ ದೊಡ್ಡ ವ್ಯಕ್ತಿಗಳನ್ನೇ ಹೇಳ್ಬೋದು, ಅವರಿಂದ ಇನ್ಸ್ಪೈರ್ ಆಗಿದೀವಿ ಅಂತ ಹೇಳಿ.
<laughs> ಅಲ್ಲ, ನಾವು ಹಂಗಂತ ಏನ್ ದೊಡ್ಡ ಸಾಧನೆ ಮಾಡಿದೀವಿ ಅಂತಲ್ಲ, ಬಟ್ ನಮ್ಮ ಲೈಫ್ ನ ನೋಡಿ ಕೆಲವೊಂದಷ್ಟು ಜನ ಓ ಇವ್ರೇ ಬದುಕ್ತಿದ್ದಾರೆ, ನಮ್ ಕೈಲ್ ಆಗಲ್ವಾ ಬದುಕೋದಿಕ್ಕೆ, ಎಲ್ಲಾನು ಇದ್ದು ಬದುಕೋದು ಬೇರೆ, ಕೆಲವೊಂದಷ್ಟು ಕಳ್ಕೊಂಡು ಬದುಕೋದು ಬೇರೆ ಜೀವನ. ಇವಾಗ ಆ ಅಮ್ಮ ಏನಾದ್ರು ಹೋದಾಗ ಗಂಡ ಸಪೋರ್ಟ್ ಇದ್ರೆ ಆ ನೋವು ಹಂಗೆ ಮರ್ತೋಗ್ಬಿಡುತ್ತೆ. ಬಟ್ ಗಂಡ ಅಮ್ಮ ಎಲ್ಲ ಒಂದ್ ರೀತಿ ಎಲ್ಲಾನು ಕಳ್ಕೊಂಡಾಗ ಹೆಂಗಿರುತ್ತೆ. ಆಮೇಲೆ ಇವ್ರಿಗೂ ಅಷ್ಟೇ ಫೈನಾನ್ಷಿಯಲಿ ಸಪೋರ್ಟ್ ಇಲ್ಲ, ಅಂಡ್ ಈ ತರ ಇರುತ್ತಲ್ಲ ಕೆಲವೊಂದ್ ರೀತಿ ಪ್ರಾಬ್ಲಮ್ಸ್ ಫ್ಯಾಮಿಲಿಲಾಗಿರ್ಬೋದು ಇರುತ್ತೆ, ಆ ತರ ಎಲ್ಲ ತುಂಬಾ ಫೇಸ್ ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ಹೆಂಗೆ ಓವರ್ಕಮ್ ಮಾಡ್ತೀವಿ ನಾವು, ಅದನ್ನೆಲ್ಲ ನನ್ ಕಮೆಂಟ್ಸ್ ಮಾಡ್ತಾ ಇರ್ತೀರ, ನಿಮ್ ನೋಡ್ಕೊಂಡ್ ನಾವು ಇದೀವಿ ಅಂತ ಹೇಳ್ಬಿಟ್ಟು ನಾನು ಇವ್ರ ಕಮೆಂಟ್ಸ್ಗಳು ನೋಡ್ತಾ ಇರ್ತೀನಿ ನಾನು. ಹ್ಮ್ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಬಟ್ ಎಲ್ಲೋ ಒಂದ್ ಪರ್ಸೆಂಟ್ ಆತರ ಎಲ್ಲ ಇರ್ತಾವಲ್ಲ, ಅದೇನೋ ಗಿಡ ಅಂತಾರಲ್ಲ, ಏನದು ಪಾರ್ಥೇನಿಯಂ ಗಿಡನೋ ಏನೋ, ಆ ತರ ಕೆಲವೊಂದಷ್ಟು ಒಂದ್ ಪರ್ಸೆಂಟ್ ಜನ ಇರ್ತಾರೆ.
ಹಾ, ಏನ್ ಗಿಡ ಅವ್ರು ಬೇಕು ಬೇಕು ಅಂತಾನೆ ಮಾಡ್ತಾರೆ ಪಾಪ, ಏನು ಇರದೇ ಇಲ್ಲ ಅಥವಾ ಎಲ್ಲಾನು ಕ್ಯಾಮ್ರಾ ಮುಂದೆ ಒಳ್ಳೇದು ಕೆಟ್ಟದ್ದು ಎಲ್ಲ ಪ್ರತಿಯೊಂದು ಹೇಳ್ಕೊಬೇಕು ಅಂತಿಲ್ಲ.
ಹ್ಮ್ ಹ್ಮ್
ನಮಗೂ ಕೆಲವೊಂದು ಪರ್ಸನಲ್ ಅನ್ನೋದು ಇರುತ್ತೆ.
ಹೌದೌದು.
ಅಥವಾ ಇವ್ರ ತಂಗಿದು ಕೇಳ್ತಾರೆ, ಇವ್ರ ತಂಗಿ ಏನು ಬರಕಲ್ಲ ಅಂತ ಇವ್ರ ಹತ್ರ ಕೇಳ್ತಾರೆ.
<laughs>
ನನ್ ತಂಗಿದು ನಾವ್ ಚೆನ್ನಾಗಿದೀವಿ ಅನ್ನೋದ್ ತೋರ್ಸಿದ್ರು ನಿನ್ ತಂಗಿ ಹತ್ರ ದುಡ್ಡು ಇಸ್ಕೊಂತೀಯ ಅಂತಾರೆ. ಸೊ ಅಕ್ಕ ತಂಗಿರಂದ್ಮೇಲೆ ಎಲ್ಲಾನು ಇರುತ್ತೆ. ಅದನ್ನ ನೀವು ನಾವ್ ಚೆನ್ನಾಗೇ ಇರ್ತೀವಿ, ನೀವುಗಳೇ ಓ ಚೆನ್ನಾಗೇ ಇಲ್ಲ ಅವ್ರು ಬರೋದೇ ಇಲ್ಲ.
ಅಲ್ಲ, ಎಲ್ಲಾರು ಅಂತಲ್ಲ, ಕೆಲವೊಂದಷ್ಟು ಜನ ಅಷ್ಟೇ.
ಕೆಲವೊಬ್ರು
But almost ninety nine point nine percent ತುಂಬಾ ಸಪೋರ್ಟಿಂಗೇನೆ ಇರೋದು ಯೂಟ್ಯೂಬ್ ಅಲ್ಲಿ. ಅದು ತುಂಬಾ ಖುಷಿ ಖುಷಿ ಆಗುತ್ತೆ ನಮ್ಗೆ. ನೋಡ್ರಿ, ನನ್ ಇಬ್ರುನು ಅಲ್ಲಿ ರೂಮ್ಗೆ ಹಾಕಿದ್ವಿ.
ರೂಮಲ್ಲಿ ಫೋನ್ ನೋಡ್ತಾ ಇದ್ರು.
ಸೊ ಇಷ್ಟೇ ಇಷ್ಟೇ ಪ್ರೀತಿ ವಿಶ್ವಾಸ. ಅವ್ರ ಮನೆಗ್ ನಾವು, ನಮ್ ಮನೆಗ್ ಅವರು ಅಷ್ಟೇ. ಅದಕ್ಕೂ ಮೀರಿದ್ ಇನ್ನೇನು ಇರಲ್ಲ. ಆಮೇಲೆ ಕೆಲವೊಂದಷ್ಟು ಯೂಟ್ಯೂಬ್ ಅಲ್ಲಿ ನಮ್ಗೇನಾರು ಗೊತ್ತಿಲ್ಲ ಅಂದ್ರೆ ಅವ್ರ ಹತ್ರ ಕೇಳ್ತೀವಿ, ಅವ್ರ್ ಗೊತ್ತಿಲ್ಲ ನಮ್ಮ ಹತ್ರ ಕೇಳ್ತಾರೆ. ಏನೋ ಒಂದ್ ಕಷ್ಟ ಸುಖ ಹಂಚ್ಕೊಂತೀವಿ ಬಿಟ್ರೆ ಏನು ಇಲ್ಲ ಕಳ್ಕೊಳ್ಳೋದ್. ನಾವು ಪ್ರೀತಿ ವಿಶ್ವಾಸದಲ್ಲಿ ಏನು ಕಳ್ಕೊಳ್ಳೋದಿಲ್ಲ. ಕೆಲವೊಂದಷ್ಟು ಜನ ಅದೊಂದ್ ಮೈಂಡ್ ಇಂದ ತೆಗ್ದಾಕಿ ಫಸ್ಟ್ ನಾವು ನಮ್ದು ನಮ್ ಮಾತ್ರ ನೋಡ್ಕೋಬೇಕು. ಏ ಯೂಟ್ಯೂಬ್ ಏನಪ್ಪಾ ಅಂತೆಲ್ಲ ಅನ್ಕೊಂತ ಇರ್ತೀರಾ.
ಅಲ್ಲ, ಯೂಟ್ಯೂಬ್ ಇಂದ ಬರೀ ದುಡ್ಗೋಸ್ಕರನೇ ಮಾಡಲ್ಲ, ಯಾಕಂದ್ರೆ ಈ ಸಿಸ್ಟರ್ ಯಾರು ಅಂತ ಗೊತ್ತಿಲ್ಲ, ಯೂಟ್ಯೂಬ್ ಇಂದಾನೇ ಫ್ರೆಂಡ್ ಆಗಿದ್ದು.
ಹಾ
ಇವ್ರ ಲೈಫ್ ಸ್ಟೋರಿ ನನ್ ಲೈಫ್ ಸ್ಟೋರಿ ಡಿಟ್ಟು ಡಿಟ್ಟು ಅದೇ ತರ ಇದೆ. ಏನೋ ಒಂದು ಟ್ವೆಂಟಿ ಪರ್ಸೆಂಟ್ ಚೇಂಜಸ್ ಇರ್ಬೋದೇನೋ ಅಷ್ಟೇನೆ, ಅಷ್ಟ್ ಬಿಟ್ರೆ ಎಲ್ಲ ಸೇಮ್.
ಹ್ಮ್
ಹಾಗಾಗಿ ನಮ್ಮಿಬ್ರದ್ದು ಕನೆಕ್ಷನ್ ಆಯ್ತು. ನಾನ್ ಇವ್ರದ ಒಂದು ನೈನ್ ಟೆನ್ ಮಂತ್ಸ್ ಇಂದಾನು ಕೂಡ ಇವ್ರ ವಿಡಿಯೋಸ್ ನೋಡ್ಕೊಂಡ್ ಬರ್ತಾ ಇದ್ದೆ.
ಹೌದು.
ಸೊ ಹಾಗಾಗಿ ಇನ್ಸ್ಪೈರ್ಡ್ ಆಗಿ ನಾನು ಒಂದ್ ಸೆವೆನ್ ಮಂತ್ಸ್ ಆಯ್ತು ವಿಡಿಯೋನ ಮಾಡಕ್ ಸ್ಟಾರ್ಟ್ ಮಾಡಿ. ಸುಮ್ನೆ
ನೋಡಿದ್ರಲ್ಲ, ಆ ಸೊ ನೋಡೋಣ ಇನ್ನ ಇವತ್ತಿನ ದಿವಸ ಹೇಗ್ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅವರು ಪಾಪ
ಅಂಡ್ ನನ್ನ ಚಾನಲ್ ಅಲ್ಲಿ ನೋಡೋರು ಇವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಂಡ್ ನಿಮ್ ಪ್ರೀತಿ ಇರ್ಲಿ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಮಾಡ್ಲೇಬೇಡಿ. ಏನಾದ್ರೂ ಕೇಳ್ಬೇಕು ಅಂದ್ರೆ ಒಳ್ಳೆ ರೀತಿಲಿ ಕೇಳಿ ಆನ್ಸರ್ ಮಾಡ್ತಾರೆ. ಸುಮ್ನೆ ಏನೇನೋ ಕೆಟ್ಟ ಕೆಟ್ಟ ರೀತಿಲಿ ಕಮೆಂಟ್ ಮಾಡೋದು, ಹರ್ಟ್ ಮಾಡೋದ್ ಮಾಡ್ಬೇಡಿ. ನಮ್ಗೆ ಪ್ರಾಬ್ಲಮ್ಸ್ ಇರೋ ಪ್ರಾಬ್ಲಮ್ಸ್ ಸಾಕು, ನಿಮ್ ಕಮೆಂಟ್ಸ್ ಇಂದ ಇನ್ನ ಬೇಜಾರಾಗಿ ಕುತ್ಕೊಳ್ಳೋ ತರ ಮಾಡ್ಬೇಡಿ. ಒಳ್ಳೆ ರೀತಿ ಸಪೋರ್ಟ್ ಮಾಡಿ. ನಾವು ಒಳ್ಳೆ ರೀತಿಲಿ ಯೂಟ್ಯೂಬ್ ಅಲ್ಲಿ ಏನೇನು ಹೊಸದಾಗಿ ಮಾಡಕ್ ಸಾಧ್ಯ ವಿಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಅಂಡ್ ಇವ್ರಿಗೆ ಸಪೋರ್ಟ್ ಮಾಡಿ ಅಂಡ್ ಧೈರ್ಯ ಹೇಳಿ ಗೈಸ್. ಯಾಕಂದ್ರೆ ಏನ್ ದುಡ್ಡು ಕಾಸು ಕೊಟ್ಬಿಟ್ಟ ತಕ್ಷಣ ಏನೋ ಎಲ್ಲ ನಡೆಯಲ್ಲ. ಅದೇ ನೀವು ಒಂದ್ ಪ್ರೀತಿ ಕೊಡ್ತೀರಾ, ಒಂದ್ ಧೈರ್ಯ ಹೇಳ್ತೀರಾ, ಅದೇ ಕೊನೆ ತನಕ ಉಳ್ಕೊಳ್ಳೋದು. ಸೊ ಇವ್ರಿಗೆ ನೋಡಿ, ನಾನು ಒಂದ್ ಮನೆಗ್ ಬಂದಿದ್ದಕ್ಕೆ ಇವ್ರಿಗೆ ಎಷ್ಟು ಖುಷಿ ಆಯ್ತು. ಏನ್ ನಾನೇನ್ ದುಡ್ಡು ಕೊಟ್ನಾ ಇವ್ರಿಗೆ, ಕಾಸು ಕೊಟ್ನಾ, ಅದೇ ಒಂದು ಪ್ರೀತಿ ಅಂತ ಹೇಳ್ಬೋದು ಅಷ್ಟೇ. ಮಕ್ಳು ಕೂಡ, ಇವ್ರ ಮಕ್ಳು ಕೂಡ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಎಷ್ಟು ಚೆನ್ನಾಗ್ ಒಪ್ಕೊಂಡ್ರು ಅಂದ್ರೆ ಸಣ್ಣ ಮಗುನು ಅಷ್ಟೇನೆ. ಅದು ಬರ್ಬೇಕು ಜನಗಳಲ್ಲಿ. ನಾನು ನಿಜ ಹೇಳ್ತೀನಿ, ಬೆಂಗಳೂರಿಗೆ ಬಂದ್ ತ್ರೀ ಡೇಸ್ ಆಯ್ತು, ಯಾವ ಸಂಬಂಧಿಕರ ಮನೆಗೂ ಹೋಗಿಲ್ಲ.
ಅದ್ ನಂದಮ್ಮ, ಅದ್ ನಂದದು,
ಈಗ ಸದ್ಯಕ್ ನನ್ಗೆ ನಾನ್ ಹೇಳಿದೀನಿ ನನ್ ವಿಡಿಯೋದಲ್ಲಿ, ನಾನ್ ನಾನು ನನ್ನ ಮಗಳು ಅಷ್ಟೇನೇನೆ.
ಏ ನಂದದು. ಹ್ಮ್ ಹ್ಮ್ ಹ್ಮ್
ಯಾವ ಮನೆಗೂ ಹೋಗಿಲ್ಲ, ಇವ್ರ ಮನೆಗ್ ಬಂದಿದ್ದೀನಿ ಅಂದ್ರೆ ಹಂಗ್ ಕನೆಕ್ಷನ್ ಇದೆ. ಸೊ ಹಾ ಅಂತ ಹೇಳ್ತೀನಿ. ಇನ್ನೇನು ಸಪೋರ್ಟ್ ಮಾಡಿ ನೋಡಿ ವಿಡಿಯೋಸ್ನ.
ಆ ಇವ್ರಿಗೂ ಸಹ ಸಪೋರ್ಟ್ ಮಾಡಿ.
ಅಂಡ್ ತುಂಬಾ ಜನ ನಮ್ ಕೃತುನ್ ಇಷ್ಟಪಡ್ತೀರಾ ವ್ಲಾಗ್ಸ್ ಅಲ್ಲಿ, thank you.
ಹ್ಮ್
ನಿಮ್ ಆಶೀರ್ವಾದ ಇರ್ಲಿ, ದುಡ್ಡು ಬರುತ್ತಾ ಬರಲ್ವಾ ಅಂಡ್ ತುಂಬಾ ಜನ ಕೇಳ್ತಿದ್ರ. ಸೀರಿಯಸ್ಲಿ ಇನ್ನೂ ದುಡ್ಡು ತಗೊಂಡ್ ಇನ್ನೂ ದುಡ್ಡು ಬಂದಿಲ್ಲ.
ಲಕ್ಷ ಗಟ್ಲೆ ಬರುತ್ತೆ ಅನ್ಕೊಂಡವ್ರೆ ಲಕ್ಕಿ.
ನಾನು ಹೇಳ್ತಿದೀನಿ, ಇನ್ನ ಅದು ಬರಕ್ ತುಂಬಾ ದಿನಗಳು, ತುಂಬಾ ತಿಂಗಳುಗಳೇ ಬೇಕೇನೋ. ಅದ್ ಯಾವಾಗ ಬರುತ್ತೋ ಬರ್ಲಿ, ಅವಾಗ ನಾನು ಹೇಳ್ಕೊಂತೀನಿ. ನಂಗೆ ಯಾವ್ದೇ ಯೂಟ್ಯೂಬ್ ಇಂದ ದುಡ್ಡು ಬರ್ತಾ ಇಲ್ಲ. ನನ್ನ ಖುಷಿಗೆ ಬ್ಯುಸಿಯಾಗಿ ಇಟ್ಕೋಬೇಕು, ನೆಗೆಟಿವ್ ಥಾಟ್ಸ್ ಏನ್ ಬರುತ್ತೆ ಅದರಿಂದ ದೂರ ಇರ್ಬೇಕು ಅಂತ ಮಾಡ್ತಾ ಇದ್ದೀನಿ.
ಹ್ಮ್ ನಾವ್ ವಿಡಿಯೋಸ್ ಮಾಡ್ತಿರೋದ್ ಏನಕ್ಕೆ ಅಂತಂದ್ರೆ, ಆ ಒಂದು ನಮ್ ನೋಡ್ತಾ ಇರೋರ್ಗ್ ಒಂದ್ ಇನ್ಸ್ಪಿರೇಷನ್ ಆಗ್ಬೇಕು, ಆಮೇಲೆ ನಮಗೆ ನಾವ್ ಡೈವರ್ಟ್ ಮಾಡ್ಕೋಬೇಕು ಮೈಂಡ್ ನ ಅಂತ ಮಾಡ್ತಾ ಇರೋದು.
ಹೌದು,
ನೀವೇ ನೀವೇ ಕಮೆಂಟ್ಸ್ ಮಾಡ್ತಾ ಇರ್ತೀರಲ್ಲ, ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇರ್ತೀರ ನನ್ಗೆ, ಅದ್ರಿಂದಾನೇ ನಾನು ಸ್ವಲ್ಪ ಚೇತರಿಸ್ಕೊಳ್ಳೋದಕ್ ಹಾಕ್ತಾ ಇರೋದು. ಮತ್ತೆ ಇವ್ರ ಕಡೆಯಿಂದಾನು ಒಂದು ಆ ಒಂದು ಏನದು ಇನ್ಫಾರ್ಮೇಶನ್ ಸಿಕ್ತು ನನ್ಗುನು. ಅದ್ ಇವಾಗ ಹೇಳ್ಬೇಕೋ ಬೇಡವೋ ಏನೋ ಗೊತ್ತಿಲ್ಲ ನನ್ಗೆ, ಮುಂದೆ ವಿಡಿಯೋಸ್ ಅಲ್ಲಿ ಹೇಳ್ತೀನಿ. ಏನೋ ಒಂದು ಒಳ್ಳೆ ವಿಚಾರ ಪಾಸಿಟಿವ್ ಆಗಿ ಹೇಳಿದಾರೆ ನನ್ಗೆ, ನೋಡೋಣ.
ಹೋಗಿ ಏನಿಲ್ಲ, ನನಗೇನ್ ಗೊತ್ತಿತ್ತು ಅದನ್ನ ಹೇಳಿದ್ದೀನಿ. ಏನಕ್ಕಂದ್ರೆ ಅವ್ರದ್ದು ನಮ್ದು ಒಂದೇ ತರ ಪರಿಸ್ಥಿತಿ ಇರೋದ್ರಿಂದ ನನ್ಗೆ ಏನ್ ಗೊತ್ತು ಅದನ್ನ ಹೇಳಿದೀನಿ.
ಹ್ಮ್
ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಷ್ಟೇನೆ. ಅದ್ರಲ್ಲಿ ಏನ್ ಆ ತರದ ಏನೋ ದೊಡ್ಡ ವಿಚಾರ ನಾನು ಹೇಳಿಲ್ಲ.
ನೋಡೋಣ, ಅದು ಏನಾದ್ರು ಒಳ್ಳೇದ ಒಳ್ಳೇದಾಗುತ್ತೆ ಅಂತ ಹೇಳಿದಾರೆ. ಅದೇನಾದ್ರು ಇನ್ ಕೇಸ್ ಏನಾದ್ರು ಅದೇನಾದ್ರು ವರ್ಕ್ ಆದ್ರೆ ನಿಮ್ಗೂ ಸಹ ಶೇರ್ ಮಾಡ್ತೀನಿ, ಇವ್ರ ಕಡೆಯಿಂದ ಏನು ಒಂದ್ ಪಾಸಿಟಿವ್ ಆಗಿ ಒಂದ್ ವಿಚಾರ ಆಯ್ತು ಅಂತ ಹೇಳ್ಬಿಟ್ಟು.
ಏನು
ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು.
ಅಂಡ್ ಸಾಧ್ಯ ಆದ್ರೆ ಮತ್ತೆ ಮತ್ತೆ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಂದ್ರೆ ನಾನು ಇರೋದು ಊರಲ್ಲಿ, ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಸಿಸ್ಟರ್ನ ಮೀಟ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ ವ್ಲಾಗ್ ಅಲ್ಲಿ ಸಿಗ್ತೀನಿ.
ಹ್ಮ್
ಅಂಡ್ ಈ ವ್ಲಾಗ್ ನಿಮ್ಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ನಮ್ ಸಬ್ಸ್ಕ್ರೈಬರ್ ಎಲ್ಲ ಬಂದು ಖಂಡಿತವಾಗ್ಲೂ ವಿಡಿಯೋ ನೋಡ್ಬೇಕು. ಅಂಡ್ ಇವ್ರ ಸಬ್ಸ್ಕ್ರೈಬರ್ಸ್ ಬನ್ನಿ ನಮ್ ವಿಡಿಯೋಗೆ ಸಪೋರ್ಟ್ ಮಾಡಿ.
ಹ್ಮ್ ಹ್ಮ್
ಅಂಡ್ ಅಷ್ಟೇನೆ. ಅಂಡ್ ಈ ವ್ಲಾಗ್ ನ ಕಂಟಿನ್ಯೂ ಮಾಡ್ತಾರೆ ಲಕ್ಷ್ಮಿ ಸಿಸ್ಟರು, ಸೊ ನೋಡಿ ಸಪೋರ್ಟ್ ಮಾಡಿ.
Thank you. ನೋಡ್ತೀನಿ, ಏನಾದ್ರೂ ಕಂಟಿನ್ಯೂ ಮಾಡೋದಿದ್ರೆ ಮಾಡ್ತೀನಿ.
ಅಂದ್ರೆ ಅವ್ರು ಬ್ಯುಸಿ ಇದ್ದಾರೆ ಫ್ರೆಂಡ್ಸ್, ಅದಕ್ಕೆ ನಿಮ್ಗೆ ಗೊತ್ತಿರುತ್ತೆ. ಅಂದ್ರೆ ನಾನು ಪೂರಾ ಹೇಳೋದ್ ಬೇಡ, ಅವ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ಅವರು ಏನಿದೆ ಅದನ್ನಷ್ಟೇ ಮಾಡ್ಕೊಂಡು ಹೋಗ್ತಾರೆ. ಸೊ ಅದನ್ನೇ ನೋಡಿ ಸಪೋರ್ಟ್ ಮಾಡಿ. ಎಕ್ಸ್ಟ್ರಾ ಜಾಸ್ತಿ ತಲೆ ಹರಟೆ ಕ್ವಶನ್ಸ್ ಕೇಳಿ ಕೆಲವೊಬ್ರು ಇರ್ತಾರೆ, ಒಬ್ರೋ ಇಬ್ರೋ ಇರ್ತಾರೆ, ಬೇಕು ಬೇಕು ಅಂತ ಕೇಳ್ತಾರೆ, ಅವ್ರಿಗೆ ಹೇಳ್ತಾ ಇದೀನಿ. ಅಥವಾ ಅಂತವ್ರು ನಮ್ ನಮ್ಮ ವ್ಲಾಗ್ ನ ನೋಡ್ಬೇಡಿ, ನಮ್ ವ್ಲಾಗ್ ನೋಡ್ಬೇಡಿ, ಸ್ವೈಪ್ ಮಾಡ್ಕೊಂಡು ಹೋಗಿ.
ಅಲ್ಲ ನನ್ ನನ್ ಅಲ್ಲ ನನ್ ಚ ನನ್ ಚಾನಲ್ ಅಲ್ಲಿ ಅಷ್ಟು ತಲೆ ಹರಟೆ ಕ್ವಶನ್ಸ್ ಯಾರು ಕೇಳಲ್ಲ ಬಹುಶಃ. ಇವ್ರು ವ್ಲಾಗ್ಸ್ ಅಲ್ಲಿ ಕಮೆಂಟ್ಸ್ ಗಳು ನೋಡ್ಬಿಟ್ರೆ ದೇವ್ರಾಣೆಗೂನು ಅವ್ರ ಅಕ್ಕಪಕ್ಕ ಮನೆಯವರೇ ಕಮೆಂಟ್ಸ್ ಹೊಡ್ಬಿಟ್ಟಿರ್ತಾರೇನೋ.
ನಾನು ಪೇಶನ್ಸ್ ಇಂದ ನೋಡ್ತಿರ್ತೀನಿ, ಅಯ್ಯೋ ನಂಗೆ ಅಷ್ಟು ಸಿಟ್ಟು ಬರುತ್ತೆ.
ಆ ಹ್ಮ್ ಅಷ್ಟು ಕಮೆಂಟ್ಸ್ ಗಳು ನೋಡ್ತಾ ಇರ್ತೀನಿ ನಾನು. ನನ್ ಪರ್ಸನಲಿ ನಾನ್ ಯಾರು ಯೂಟ್ಯೂಬ್ ಚಾನಲ್ ಅಷ್ಟು ಡೀಪ್ ಆಗೆಲ್ಲ ಹೋಗಿ ನೋಡಲ್ಲ ನಾನು. ಇವ್ರದೊಂದ್ ನೋಡ್ತೀನಿ, ಇನ್ನೊಂದ್ ಎರಡ್ ಇಬ್ರು ಮೂರ್ ಜನದ್ ನೋಡ್ತೀನಿ ಅಷ್ಟೇ. ಹಂಗ್ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಅದ್ ಏನ್ ನೋಡ ಅದೇನ್ ಕಮೆಂಟ್ಸ್ ಮಾಡ್ತಾ ಇರ್ತೀರೋ ಗೊತ್ತಿಲ್ಲ, ಎಲ್ಲಾರ್ ಮನೇಲೂ ಆಗೋ ಅಂತದ್ದೇ.
ನಾನು ಏನ್ ಗೊತ್ತಾಯ್ತು ಅಂದ್ರೆ ಸಿಸ್ಟರ್, ನಂಗೆ ಒಳ್ಳೆ ತಂದಲ್ಲಿ ಬದುಕೋದ್ನ ಜನನೇ ಬದುಕಕ್ ಬಿಡಲ್ಲ. ನೀನ್ ಹೋಗು ಕೆಟ್ಟ ದಾರಿಲಿ ಹೋಗು ಅಂತಾರೆ. ಯೂಟ್ಯೂಬ್ ಮಾಡ್ತಿರೋದಂಗ್ ಕೆಟ್ಟ ದಾರಿ ಅಲ್ಲ, ಒಳ್ಳೆ ದಾರಿ. ನಾವ್ ಏನಿದೆ ಅದನ್ನ ಹೇಳ್ತೀವಿ. ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಲಕ್ಷ್ಮಿ ಸಿಸ್ಟರ್ ಸುಮ್ ಸುಮ್ನೆ ಹೇಳಕ್ಕೂ ಆಗಲ್ಲ, ನಗಕ್ಕೂ ಆಗಲ್ಲ, ಅಥವಾ ಇಲ್ದೇ ಇರೋದ ಬೇರೆ ವ್ಯಕ್ತಿಗಳ ಬಗ್ಗೆ ಹೇಳಕ್ಕಾಗಲ್ಲ. ಅವ್ರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತಾರೆ, ಚೆನ್ನಾಗಿದ್ದಾಗ ಸರಿ ಮಾಡಿದ್ರೆ ಸರಿ ಅಂತ ಹೇಳ್ತಾರೆ.
ಹ್ಮ್
ನಾವು ಯೂಟ್ಯೂಬ್ ಮಾಡ್ತಿದೀವಿ ಅಂತ ಒಂದ್ ವ್ಯಕ್ತಿ ಮೇಲೆ ಗೂಬೆ ಅಂತೂ ಕೂರ್ಸಕ್ಕಾಗಲ್ಲ. ನಾನು ನನ್ನ ವಿಡಿಯೋಸ್ ಅಲ್ಲಿ ಏನ್ ಹೇಳಿದೀನಿ ಅದೆಲ್ಲ ಸತ್ಯನೇ. ಇವ್ರ ಇವ್ರ ವಿಡಿಯೋಸ್ ಅಲ್ಲಿ ಏನ್ ಇವ್ರ ಲೈಫ್ ಸ್ಟೋರಿಗಳು ಹೇಳಿದಾರೆ ಅದೆಲ್ಲ ಸತ್ಯನೇ. ವಿಡಿಯೋಗೋಸ್ಕರ ಅಂತೂ ಏನು ಮಾಡ್ತಾ ಇಲ್ಲ, ಅದೊಂದ್ ತಪ್ಪರ್ಥ ತಿಳ್ಕೊಂಬೇಡಿ.
ಹೌದು ಹೌದು. So okay, thank you, thank you so much. ಪಾಪ ಇವಳು ಮನೆಗ್ ಹೋಗ್ಬೇಕು, ಇನ್ನೇನು ಮಳೆ ಬರಂಗ್ ಆಗಿದೆ.
ಹೌದು, ಆಲ್ರೆಡಿ.
ಇಲ್ಲೇ ನಿಯರ್ ಬೈ ಇತ್ತು ಅವ್ರ ದೊಡ್ಡಮ್ಮನ್ ಮನೆ, ಸೊ ಹಂಗಾಗಿ ಬಂದಿದ್ರು.
ಹೌದು
ಈ ನನ್ನ ಮಗಳೂನು ಇವಳ ಮಗಳು ಸಿಕ್ಕಾಪಟ್ಟೆ ತೀಟೆ, ಅದಕ್ಕೆ ಹಾಸ್ಟ್ಲಿಗೆ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದೀವಿ.
ಹೌದು ಹೌದು.
ವಿಡಿಯೋನೇ ಸಾಕ್ಷಿ ಅದಕ್ಕೆ. ಆಗ್ತೀವಿ ಆಗ್ತೀವಿ. ಸೊ ಬಾಯ್ ಮಾಡ್ಬಿಡು, ಬಾಯ್ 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 ಬಾಯ್.
ಬಾಯ್ ಮಾಡಿ ಬಾ.
ಬಾಯ್ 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 ಎಲ್ಲ ಸಪೋರ್ಟ್ ಮಾಡಿ ಬಾಯ್.
ಹ್ಮ್ ಹ್ಮ್ ಬಾಯ್. ಹ್ಮ್ ಹ್ಮ್ ಹ್ಮ್
ಲಕ್ಷ್ಮಿ ಆಂಟಿ ಸಬ್ಸ್ಕ್ರೈಬ್ ಮಾಡಿ,
ಆಂಟಿಗೆ ಸಪೋರ್ಟ್ ಮಾಡಿ.
ಫ್ಲೈಯಿಂಗ್ ಕಿಸ್ ಕೊಟ್ಬಿಡಿ ಎಲ್ರಿಗೂ.
thank you, thank you.
Thank you all.
Thank you, thank you.
Hmm
Flying kiss Diya, flying kiss. ಹಾ, okay okay guys,
hmm thank you, thank you, thank you, thank you so much.
ಮತ್ತೆ ಸಿಗ್ತಾ ಇರ್ತೀವಿ ಲಕ್ಷ್ಮಿ ಸಿಸ್ಟರ್ ನಾವು ಬ್ಯಾಂಗ್ಳೂರ್ ಬಂದಾಗ.
Hmm
ಸೊ ಅಲ್ಲಿ ತನಕ.
thank you, thank you, keep supporting.